ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೋಡ್ ಆನ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಇದೀವಿ ಅಂದರೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ಸೊ ಪ್ರತಿದಿನ ನಿಮಗೆ ವಿಡಿಯೋ ಬರ್ತಾ ಇದೆ ಅಲ್ವರ. ಈ ದಿನದ ವಿಡಿಯೋದಲ್ಲಿ ತುಂಬಾ ಫೇಮಸ್ ಆಗಿರುವಂಥ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ತನಕ ಇರುವಂಥ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. The best and exclusive ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಬೇಕು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಆ್ಯಂಡ್ ನಿಮಗೆ ಏನಾದರೂ ಸೀರೆಗಳೆಲ್ಲ ಬೇಕು ಅಂದರೆ ಧಾರಾಳವಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Chickpet Rajatha Complex ಇವರ ಸ್ಟೋರ್ ಇರುತ್ತೆ. ಒನ್ ಆಫ್ the best ಅಂಗಡಿ ಅಂತ ನಾನು ನಿಮಗೆ ಭರವಸೆ ಕೊಡ್ತೀನಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಈ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಹತ್ತೋ ಮೂಮೆಂಟ್ ಅಲ್ಲಿ ಕೂಡ, ಆ ಮೆಟ್ಲತ್ತಿ ಒಳಗಡೆ ಬರೋ ಮೂಮೆಂಟ್ ಅಲ್ಲಿ ಕೂಡ ನಮ್ಮ ಶಾಪ್ ನೇಮ್ ಅಂದ್ರೆ ಕೇಳ್ತು ಅಂತಂದ್ರೆ, ಸಾರ್ ಇಲ್ಲಿದೆ ಬನ್ನಿ, ಆ ಕಡೆದೆ ಬನ್ನಿ, ತುಂಬಾನೇ ಮಿಸ್ಗೈಡ್ ಮಾಡ್ತಾರೆ. ಜೊತೆಗೆ ನಿಮ್ಗೆ ಅದೇ ಶಾಪ್ ಹೋಗ್ಬೇಕಾ, ಇಲ್ಲೇ ಬನ್ನಿ, ಇನ್ನು ಅದಕ್ಕಿಂತ ಬೆಸ್ಟ್ ಕೊಡ್ತೀವಿ ಅಂತ ಕೂಡ ಹೇಳ್ತಾರೆ. ಯಾಕಂದ್ರೆ ಅವ್ರವರ ಬೆನಿಫಿಟ್ಸ್ಗೋಸ್ಕರ ಆತರ ಹೇಳ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇರುತ್ತೆ, ಆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಸಾರಿ ಸ್ಟಾರ್ಟ್ ಆದ್ರೆ up to fifty thousand rupees ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಮೈಸೂರು ಸಿಲ್ಕು, ಕಾಂಚೀಪುರಮ್ಮು, ಧರ್ಮವರಮ್ಮು, ಆರಣಿ, ಮೊಣಕಾಲ್ಮೂರು ಎಲ್ಲ ವಿಧ ಸಾರಿ ಸಿಕ್ಕತ್ತೆ. ಬನ್ನಿ, ಖುಷಿ ಖುಷಿಯಾಗಿ ವ್ಯಾಪಾರ ಮಾಡಿ, ಸಂತೋಷವಾಗಿ ತಗೊಂಡೋಗಿ. ನಿಮ್ಮಗಳ ಆಶೀರ್ವಾದದಿಂದ ನಾನು ಕೂಡ ಬೆಳೀತಾ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಹ್ಯಾಪಿಯಾಗಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ಏನ್ ವೆರೈಟೀಸ್ ಬರುತ್ತೆ, ಆ ಎಲ್ಲ ವೆರೈಟೀಸ್ ತೋರ್ತೀನಿ, ನೋಡೋಣ ಬನ್ನಿ.
ಓಕೆ ಸರ್.
ನೋಡಿ ಮೇಡಮ್, ಈಗ ನಾನ್ ನಿಮಗೆ ತೋರ್ಸ್ತೇನೆ ಇನ್ನೂರ ಐವತ್ತು ರೂಪಾಯಿ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಸಾರಿ ಕೊಡ್ತಾ ಇದೀನಿ.
ಹಾ
ಇದು ಬಂದು ಲೆನಿನ್ ಪ್ರಿಂಟ್ ಸಾರಿ.
ಓಕೆ.
ಒಂದೊಂದು ಸಾರಿನೂ ಕೂಡ ಪ್ಪೋಚಂಪ್ಪಲ್ಲಿ ಸ್ಟೈಲ್ ಅಲ್ಲಿ ಮಾಡ್ಸಿದೀವಿ. ತುಂಬಾನೇ ವೆರೈಟಿ ಆಗಿದೆ, ಬ್ಯೂಟಿಫುಲ್ ಸಾರಿ. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಇನ್ನೂರ ಐವತ್ತು ರೂಪಾಯಿ ಅಂದ್ರೆ ಒಂದು excellent saree, two fifty rupees.
so
ಜೊತೆಗೆ colour quality hundred percent guarantee.
so friends ನೋಡ್ತಾ ಇದ್ರಲ್ಲ, the most beautiful sari ಇದಾಗಿರುತ್ತೆ. ಈ ಥರ ಪ್ರೈಸಲ್ಲಿ ನಿಮ್ಗೆ ಏನಾದ್ರು ಸೀರೆಗಳು ಬೇಕು ಅಂದರೆ ಡೆಫಿನೆಟ್ ಪರ್ಚೇಸ್ ಮಾಡ್ಕೋಬೋದು. Starting at two fifty rupees ಈ ಸೀರೆಗಳು.
ಇದೆಲ್ಲ ಇನ್ನೂರ ಐವತ್ತು ರೂಪಾಯಿ.
ಎಸ್ ಸರ್, ಇನ್ನೂರೈವತ್ತು ರೂಪಾಯಿಗೆ ಈ ಸ್ಯಾರಿ ಆಗಿರುತ್ತೆ.
ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ಮುನ್ನೂರ ಎಪ್ಪತ್ತು ರೂಪಾಯಿ ರೇಂಜ್ ಅಲ್ಲಿ ಸೂಪರ್ ಆಗಿರ್ತಕ್ಕಂಥ ಸಾರಿ, ಬ್ಯೂಟಿಫುಲ್ ಸಾರಿ, ವೆಸ್ಕೋಸ್ ಒಂದು ಎಕ್ಸಲೆಂಟ್ ಸಾರಿ, ಬರೀ ಮುನ್ನೂರ ಎಪ್ಪತ್ತು ರೂಪಾಯಿ ಮೇಡಮ್. ಬ್ಯೂಟಿಫುಲ್ ಆಗಿದೆ ಸಾರಿ, ತುಂಬಾ ಚೆನ್ನಾಗಿದೆ. ಬನ್ನಿ ನೋಡಿ ಖರೀದಿ ಮಾಡಿ. ಗಿಫ್ಟಿಂಗಿಗೂ ಆಗ್ಲಿ, ಉಡ್ಲಿಕ್ಕಾಗ್ಲಿ, ಕೊಡ್ಲಿಕ್ಕಾಗ್ಲಿ, ಎಲ್ಲದಕ್ಕೂ ಒಂದು ಎಕ್ಸಲೆಂಟ್ ಸಾರಿ ಇದು. ಕಲರ್ ಆಗ್ಬೋದು, ಕ್ವಾಲಿಟಿ ಆಗ್ಬೋದು, ಏನೇ ಪ್ರಾಬ್ಲಮ್ ಬಂದ್ರು ರಿಟರ್ನ್ ತಗೊಳ್ಳಿ. ಮುನ್ನೂರ ಎಪ್ಪತ್ತು ರೂಪಾಯಿ. ನೋಡಿ ಐಟಮ್ ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಆ ಕಲರ್ನ ಅಬ್ಸರ್ವ್ ಮಾಡಿ, ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿದೆ ನೋಡಿ.
ಇದೆಲ್ಲ ಬಂದು ಮುನ್ನೂರ ಎಪ್ಪತ್ತು ರೂಪಾಯಿ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತ್ರೀ ಸೆವೆಂಟಿ ರುಪೀಸ್ಗೆ ಈ ಸ್ಯಾರಿ ಬೇಕು ಅಂದರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿರುತ್ತೆ.
ನೋಡಿ, ನೆಕ್ಸ್ಟ್ ಈಗ ನಾನು ನಿಮಗೆ ನಾನೂರ ಐವತ್ತು ರೂಪಾಯಿ ಒಂದು ಕಾಂಚೀಪುರಂ ಎಂಬೋ ಸಾರಿ ಕೊಡ್ತಾ ಇದೀನಿ.
Wow,
ಇಲ್ಲಿಂದ ನಿಮ್ಗೆ ಆಫರ್ ಸ್ಟಾರ್ಟ್. ಈ ನಾನ್ನೂರ ಐವತ್ತು ರೂಪಾಯಿ ಪ್ರೈಸ್ ಇಂದ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಮೇಲೆ, ಹತ್ತು ಸೀರೆ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಜೊತೆಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ಬಿಲ್ ಆದ್ರೆ ನಿಮ್ಗೆ ಎಕ್ಸ್ಟ್ರಾ ಒಂದು ಗಿಫ್ಟ್ ಸಾರಿ ಕೂಡ ಕೊಡ್ತಾ ಇದ್ದೀನಿ.
super.
Thousand five hundred rupees worth gift saree.
Okay,
ಒಂದು excellent saree, Kanchipuram emboss,
yes, obviously ತುಂಬಾ ಜನ ಗೊತ್ತಿರುತ್ತೆ ಈ ಆಫರ್ ಬಂದ್ಬಿಟ್ಟು ಸರ್ ಸ್ಟಾರ್ಟಿಂಗಿಂದನೂ ನಮಗೆ ಕೊಡ್ತಾ ಇದ್ರೆ.
excellent. Yes,
ಸೊ ನಿಮ್ಗೆ ಏನಾದ್ರೂ ಈ ಥರ ಸೀರೆಗಳು ಮದುವೆಗೆ, ಮುಂಜಿಗೆ, ಗೃಹ ಪ್ರವೇಶಕ್ಕೆ, ಸೀಮಂತಕ್ಕೆ ಅಂತ ಅಂದ್ಬಿಟ್ಟು ಏನ್ ಬೇಕಾದ್ರೂ ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
colours ಗಳು ಅಬ್ಸರ್ವ್ ಮಾಡಿ ಮೇಡಮ್, ಹೆಂಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್, ಎಕ್ಸಲೆಂಟ್ ಇದೆ ಕಲರ್ಸ್. ಇದೆಲ್ಲ ಬಂದು ನಿಮ್ಗೆ ನಾನೂರ ಐವತ್ತು ರೂಪಾಯಿ ಇರುತ್ತೆ. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ. ಹತ್ತು ಪೀಸ್ ಮೇಲೆ ತಗೊಂಡು ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಆದ್ರೆ thousand five hundred rupees worth gift ಕೂಡ ಬರುತ್ತೆ. ಒಂದು ಬ್ಯೂಟಿಫುಲ್ ಸಾರಿ ನಾನೂರ ಐವತ್ತು ರೂಪಾಯಿ.
ಓಕೆ ಸರ್, ಸೂಪರ್ ಆಗಿದೆ.
ನೋಡಿ, ನೆಕ್ಸ್ಟ್ ಒಂದು ಐನೂರು ರೂಪಾಯಿ ರೇಂಜ್ ಅಲ್ಲಿ ಒಂದು copper brocade excellent saree madam.
Okay,
ತುಂಬಾನೇ ಸಾಫ್ಟ್ ಆಗಿದೆ. ಫ್ರಂಟ್ ಟು ಬ್ಯಾಕ್ ಫಿನಿಶಿಂಗ್ ಅಂತೂ ಸೂಪರ್ ಆಗಿ ಬರುತ್ತೆ. ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ.
ಬರಲ್ಲ. ಹಾಂ,
ಇದ್ರ ಬೆಲೆ ಬಂದು ನಿಮ್ಗೆ ಐನೂರು ರೂಪಾಯಿ,
ಸೂಪರ್ ಆಗಿದೆ sir.
five hundred rupees ಆಗಿರುತ್ತೆ. ತುಂಬಾನೇ ಚೆನ್ನಾಗಿದೆ ವೆರೈಟಿ. ಇದೆಲ್ಲ ಬಂದು quality wise good quality, super variety ನೋಡಿ. ಎಲ್ಲ ನಿಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಜೊತೆಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು. ಇದ್ರ ಬೆಲೆ ಅವಾಗ ನಿಮಗೆ ಆಗುತ್ತೆ ನಾನೂರ ಐವತ್ತು ರೂಪಾಯಿ ಆಗುತ್ತೆ ಅವಾಗ. ನೋಡಿ, ವೆರೈಟಿನೂ ಕೂಡ ತುಂಬಾ ಕ್ಲಾಸ್ ಆಗಿದೆ.
ಸೊ ಫ್ರೆಂಡ್ಸ್, ಬೇಕಂದ್ರೆ ಇದನ್ನು ಕೂಡ ತಗೊಳ್ಳಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳಿದಾಗಿರುತ್ತೆ ಫೈವ್ ಹಂಡ್ರೆಡ್ ರೇಂಜಲ್ಲೇ.
ಇದು ಒಂದು ವೆರೈಟಿ ಫೈವ್ ಹಂಡ್ರೆಡ್ ರುಪೀಸ್ಗೆ. ಫೈವ್ ಹಂಡ್ರೆಡ್ ರೇಂಜ್ ಅಲ್ಲಿ ಇನ್ನೂ ಒಂದು ವೆರೈಟಿ ಕೊಡ್ತಾ ಇದ್ದೀನಿ.
ಹಾಂ,
ಇದು ಕೂಡ ಸಖತ್ತಾಗಿದೆ. Linen print,
okay.
summer linen print ತುಂಬಾ ಚೆನ್ನಾಗಿದೆ ನೋಡಿ.
ಸೊ ಲೆನಿನ್ ಸ್ಯಾರಿಗಳು ಯಾರಿಗೆ ತಾನೇ ಇಷ್ಟ ಆಗಲ್ಲ?
ವೆರೈಟಿ ಆಗಿದೆ
ಈ ಸತಿ ಸಮ್ಮರ್ಗೆ the best collections ಇದಾಗಿರುತ್ತೆ. ಬೇಕು ಅಂದರೆ ಸಮ್ಮರ್ ಸಮ್ಮರ್ಗೆ ಲೆನಿನ್ ಪ್ರಿಂಟೆಡ್ ಸ್ಯಾರೀಸ್ಗಳು ಕೂಡ ಪರ್ಚೇಸ್ ಮಾಡ್ಕೋಬಹುದು. ಸಿಂಗಲ್ ಪೀಸ್ ಕೂಡ ನೀವು ಬೇಕಾದ್ರೆ ಬನ್ನಿ, ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. The most beautiful saris ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ ಸರ್.
ನೋಡಿ. ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು excellent saree with Pochampally print, only six fifty madam.
Six fifty.
ಬರೀ ಆರ್ನೂರ ಐವತ್ತು.
ಓಕೆ.
ಬನ್ನಿ ನೋಡಿ, ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ ಬರೀ ಆರ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ ಸಾರಿ, ಸಿಕ್ಸ್ ಫಿಫ್ಟಿ ರುಪೀಸ್. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಈ ಪ್ರಿಂಟ್ ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಬೊಂಬಾಟ ಆಗಿದೆ ಪ್ರಿಂಟು. ಜೊತೆಗೆ ಫಿನಿಶಿಂಗ್ ಅಬ್ಸರ್ವ್ ಮಾಡಿ, ಬಹಳ ಚೆನ್ನಾಗಿ ಬರುತ್ತೆ ಫಿನಿಶಿಂಗು.
ಹ್ಮ್
ಇದರಲ್ಲಿ ಕಲರ್ಸ್ಗಳು ನೋಡಿ, ಸಿಕ್ಸ್ ಫಿಫ್ಟಿ ರೇಂಜಲ್ಲಿ ತುಂಬಾನೇ ಒಳ್ಳೊಳ್ಳೆ ಕಲರ್ಸ್ ಬರುತ್ತೆ. ಇದೆಲ್ಲ ಆರ್ನೂರ ಐವತ್ತು ರೂಪಾಯಿನಲ್ಲಿ ಕಲರ್ಸ್ಗಳು, ಎಲ್ಲ ಬ್ಯೂಟಿಫುಲ್ ಕಲರ್ಸ್.
ಇದೆಲ್ಲ ಸಿಕ್ಸ್ ಫಿಫ್ಟಿ ರೇಂಜ್ ಅಲ್ಲಿ ಬರುತ್ತೆ ನಿಮ್ಗೆ ಪ್ಪೋಚಂಪ್ಪಲ್ಲಿ ಪ್ರಿಂಟ್. ಜೊತೆಗೆ ಇನ್ನೂ ಒಂದು ಪ್ಯೂರ್ ಲಿನಿನ್ ಕೊಡ್ತಾ ಇದೀನಿ ಸಿಕ್ಸ್ ಫಿಫ್ಟಿ ರೇಂಜ್ ಅಲ್ಲಿ, ಆರ್ನೂರ ಐವತ್ತು ರೂಪಾಯಿ ರೇಂಜ್ ಅಲ್ಲಿ ಪ್ಯೂರ್ ಲಿನಿನ್ ಇದು.
ಓಕೆ.
ಇದು ಕೂಡ ನಿಮಗೆ ಸಖತ್ತಾಗಿದೆ ಮೇಡಮ್, ಆರ್ನೂರ ಐವತ್ತು ರೂಪಾಯಿ ಬೊಂಬಾಟಾಗಿದೆ ಐಟಮ್. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಐಟಮ್. ಇದೆಲ್ಲ ಬಂದು ಸಿಕ್ಸ್ ಫಿಫ್ಟಿ. ಇದ್ರ ಜೊತೆನಲ್ಲಿ ಇನ್ನೂ ಒಂದು plain with mini Kanchi sari ಕೊಡ್ತಾ ಇದೀನಿ, ಇದು ಕೂಡ ನಿಮಗೆ ಸಿಕ್ಸ್ ಫಿಫ್ಟಿನೇ ಬರುತ್ತೆ.
ವಾವ್.
ಇದು ಕೂಡ ಆರ್ನೂರ ಐವತ್ತು. ಇದು ಕೂಡ ಬೊಂಬಾಟಾಗಿದೆ ಸಾರಿ,
ಹಾಂ.
ಇದು ಆರ್ನೂರ ಐವತ್ತು ರೂಪಾಯಿನೇ ಬರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸಿಕ್ಸ್ ಫಿಫ್ಟಿ ರೇಂಜಲ್ಲಿ ಇಷ್ಟೊಂದು ಕಲೆಕ್ಷನ್ಸ್ ಅಂತ ಹೇಳ್ಬಿಟ್ಟು ಎಲ್ಲರೂ ಶಾಕ್ ಆಗಬೇಕು ಅಂತ ವೆರೈಟೀಸ್ ಮತ್ತು ಕಲೆಕ್ಷನ್ಸ್ಗಳನ್ನೆಲ್ಲ ಬಂದ್ಬಿಟ್ಟು ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಡ್ತಾ ಇದ್ರೆ. ಬೇಕು ಅಂದರೆ ಬನ್ನಿ ನೋಡಿ, ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ.
ಇದು ಕೂಡ ಸಿಕ್ಸ್ ಫಿಫ್ಟಿನೇ madam, with stone work, brocade ಮೇಲೆ ಸ್ಟೋನ್.
Super sir. ಹಾಂ.
ಇದು ಕೂಡ ಸಿಕ್ಸ್ ಫಿಫ್ಟಿ. ಇದು ಕೂಡ ಆರ್ನೂರ ಐವತ್ತೇ ಬರುತ್ತೆ. ಇದ್ರ ಜೊತೆನಲ್ಲಿ ಇನ್ನೂ ಒಂದು ವೆರೈಟಿ ಅಂಗೂರಿ, ಅಂಗೂರಿ ಎಲ್ಲರ ಫೇವರೇಟ್ ಸಾರಿ.
ಅಂಗೂರ್, ಎಸ್.
ಇದು ಕೂಡ ಸಿಕ್ಸ್ ಫಿಫ್ಟಿನೇ ನೋಡಿ, ಇದು ಕೂಡ ಸಿಕ್ಸ್ ಫಿಫ್ಟಿನೇ ಅಂಗೂರಿ.
ಹಾಂ ಹಾಂ.
ಬೊಂಬಾಟಾಗಿದೆ ಸಾರಿ ಮೇಡಮ್. ಇದಂತೂ ಗಿಫ್ಟ್ ಕೊಡಕ್ಕೆ ಸಖತ್ತಾಗಿದೆ ಐಟಮ್. Six fifty rupees. ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು. ಇದಿಷ್ಟು ವೆರೈಟಿ ನಿಮಗೆ ಆರ್ನೂರ ಐವತ್ತು ರೂಪಾಯಿನಲ್ಲಿ ಬರುತ್ತೆ.
Super sir. So friends, ಯಾರಿಗಾದ್ರೂ ಸಿಕ್ಸ್ ಫಿಫ್ಟಿ ರೇಂಜಲ್ಲಿ ಇರೋ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದರೆ ಬನ್ನಿ ನೋಡಿ, ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಇದಲ್ಲದೆ ಇನ್ನೂ ಕೂಡ ವೆರೈಟೀಸ್ ಇದೆ.
ಇದ್ರ ಬೆಲೆ ಬಂದು ಏಳ್ನೂರ ಐವತ್ತು ರೂಪಾಯಿ, Seven fifty rupees.
ಹ್ಞೂ.
Banaras softy.
Wow.
Quality observe ಮಾಡಬೇಕು. ಈ ಕ್ವಾಲಿಟಿ ಆಗ್ಬೋದು, ಈ ಕಾಂಟ್ರಾಸ್ಟ್ ಆಗ್ಬೋದು. ಜೊತೆಗೆ ಇನ್ನೊಂದು ಏನಂತಂದ್ರೆ ಈ ಕ್ವಾಲಿಟಿ ಮೇಲೆ ಪ್ರೈಸ್ ಬರುತ್ತೆ ನಿಮ್ಗೆ. ಇದ್ರಲ್ಲಿ ಲೆಸ್ಸರ್ ಪ್ರೈಸ್ ಕೂಡ ಬರುತ್ತೆ ಸಾರಿ.
ಹಾಂ ಹಾಂ.
ಸಾಫ್ಟ್ ಇದ್ರಲ್ಲಿ ಲೆಸ್ಸರ್ ಪ್ರೈಸ್ ಕೂಡ ಸಿಕ್ಕತ್ತೆ. ಬಟ್ ಏನಂದ್ರೆ ಕಾಂಟ್ರಾಸ್ಟ್ ಫಿನಿಶಿಂಗ್ ಈ ಫಿನಿಶಿಂಗ್ ಇರಲ್ಲ. ನೀವು ಅದನ್ನು ಅಬ್ಸರ್ವ್ ಮಾಡಿ. ಯಾಕಂದ್ರೆ ಲೆಸ್ಸರ್ ಪ್ರೈಸ್ ಕೊಡ್ಬೇಕು ಅಂದ್ರೆ ನಾವೇನಾದ್ರು ಕ್ವಾಲಿಟಿ ಚೇಂಜ್ ಆದ್ರೆ ಲೆಸ್ಸರ್ ಪ್ರೈಸ್ ಕೊಡಕ್ ಸಾಧ್ಯ ಆಗುತ್ತೆ, ಇಲ್ಲ ಅಂದ್ರೆ ಲೆಸ್ಸರ್ ಪ್ರೈಸ್ ಕೊಡಕ್ ಆಗಲ್ಲ. ಇದೆಲ್ಲ ಬಂದು ನಿಮಗೆ ಕ್ವಾಲಿಟಿ ಅಬ್ಸರ್ವ್ ಮಾಡಿ. Seven fifty rupees softy, premier quality softy. ಇದು ವೆರೈಟಿ ಅಂತೂ ಸೂಪರ್ ಆಗಿದೆ.
ಓಕೆ.
ಎಲ್ಲ ಬಂದು ಎಕ್ಸಲೆಂಟ್ ವೆರೈಟೀಸ್ ಸಾಫ್ಟಿನಲ್ಲಿ ಬ್ಯೂಟಿಫುಲ್ ಐಟಮ್ ಇದು. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಐಟಮ್ ಆಗ್ಬೋದು, ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಟೋಟಲಿ ನ್ಯೂ ಆಗಿದೆ ಸಾರಿ ನೋಡಿ. ಇದೆಲ್ಲ ಬಂದು ನಿಮ್ಗೆ ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ. ಟೆನ್ ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ. ಒಂದು beautiful collection Banaras soft.
Yes. So friends, ಯಾರಿಗಾದ್ರೂ ಸಾಫ್ಟ್ ಇಷ್ಟ ಅಲ್ಲ ಬೇಕು ಅಂದರೆ ಇದನ್ನು ಕೂಡ ಬನ್ನಿ, ಹೊಸ ಹೊಸ ಕಲೆಕ್ಷನ್ಸ್, ಹೊಸ ಹೊಸ ವೆರೈಟೀಸ್ಗಳು ಬಂದಿದೆ, ಬಂದು ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಈಗ ಒಂದು ಮಿನಿ ಕಂಚಿ, ಒಂದ್ ಸೈಡ್ ಬಿಗ್ ಬಾರ್ಡರ್, ಒಂದ್ side small border, over all body ಬುಟ್ಟ. ಈ ವೆರೈಟಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ಬರೀ ತೌಸಂಡ್ ರುಪೀಸ್ ಅಲ್ಲಿ.
ಸಾವಿರ ರೂಪಾಯಿ.
ತೌಸಂಡ್ ರುಪೀಸ್ ಮೇಡಮ್ ಅಷ್ಟೇ. ಸಾವಿರ ರೂಪಾಯಿನಲ್ಲಿ ಒಂದು ತುಂಬಾ ಚೆನ್ನಾಗಿರ್ತಕ್ಕಂಥ ಸಾರಿ. ಕಲರ್ಸ್ ಅಂತೂ ಸೂಪರ್ ಆಗಿದೆ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಕಲರು ಕೂಡ ಸಖತ್ತಾಗಿದೆ ನೋಡಿ. ಎಲ್ಲ ಬ್ಯೂಟಿಫುಲ್ ಕಲರ್ಸ್,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಾದ್ರೂ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತೌಸಂಡ್ ರುಪೀಸ್ಗೆ ಸಚ್ ವರ್ತಿ ಸ್ಯಾರೀಸ್ ಆಗಿರುತ್ತೆ.
ತುಂಬಾನೇ ಚೆನ್ನಾಗಿದೆ ನೋಡಿ. ಇದ್ರ ಜೊತೆನಲ್ಲಿ ತೌಸಂಡ್ ರುಪೀಸ್ಗೆ ಇನ್ನೂ ಒಂದು ವೆರೈಟಿ ಬರುತ್ತೆ. ಇದೊಂದು ವೆರೈಟಿ, ಇದು ಕೂಡ ತೌಸಂಡ್ ರುಪೀಸ್.
ಬಹಳ ಚೆನ್ನಾಗಿದೆ ಸಾರಿ. ಆ ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ, ಆ ಡಿಸೈನ್ ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಇದೆಲ್ಲ ಬಂದು ನಿಮಗೆ ತೌಸಂಡ್ ರುಪೀಸ್ ಬರುತ್ತೆ. ಇದ್ರ ಜೊತೆ ಇದೊಂದು ಕಲಾಂಜಲಿ ಡಿಸೈನ್ ಅಂತ ಹೊಸ್ತಾ ಮಾಡಿಸಿದ್ವಿ, ಇದು ಕೂಡ ತೌಸಂಡ್ ರುಪೀಸ್ ಮೇಡಮ್.
Okay
ನಾವು ಕೊಡೋ ವೆರೈಟಿ ಎಲ್ಲ ಈ ಸಲ ನಮ್ಮ ಕಸ್ಟಮರ್ಗೆ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ. ಪ್ರತಿಯೊಂದು ವೆರೈಟಿನೂ ಸೂಪರ್ ಆಗಿರ್ತಂತ ವೆರೈಟಿ ನೋಡಿ, ಮಸ್ತಾಗಿದೆ ಸಾರೀಸ್ ಇವೆಲ್ಲ. ಕಸ್ಟಮರ್ ಸಾರಿ ಉಟ್ರೆ ಖುಷಿ ಆಗ್ಬಿಡ್ಬೇಕು, ಆ ತರ ಇದೆ ಸಾರಿ. ಇದೆಲ್ಲ ಬಂದು ನಿಮ್ಗೆ ತೌಸಂಡ್ ರುಪೀಸ್ ಆಗಿರುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಮಾಡಿ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you sir.